ಹಾಯ್ ಎಲ್ಲರಿಗೂ. ಇದು ನೋಡಿ, ಇದು ನಾನೇ ಲಿಕ್ವಿಡ್ ಮಾಡಿಟ್ಕೊಂಡಿರೋದು ಮನೇಲಿ. ಇದೆಲ್ಲ ಗಲೀಜಾಗಿರ್ತದಲ್ಲ, ಅದೆಲ್ಲ ಕ್ಲೀನ್ ಮಾಡೋಕ್ಕೆ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಈ ಲಿಕ್ವಿಡ್ ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ನೋಡಿ, ಮಂಚದ ಪಟ್ಟಿ ಇದು. ನನ್ನ ಮಗಳು ಅಲ್ಲಲ್ಲೇ ಎಲ್ಲ ಮುಟ್ಟಿ ಕಲೆ ಎಲ್ಲ ಮಾಡಿದಾಳೆ ನೋಡಿ. ಅದು ಸ್ವಲ್ಪ ಸ್ಪ್ರೇ ಮಾಡಿಟ್ಕೊಂಡು ಒರ್ ಒಂದು ಬಟ್ಟೆಲಿ ಒರೆಸಿದ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ. ಹಂಗೆ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಇವಾಗ ಲಿಕ್ ಅದು ಲಿಕ್ವಿಡ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಂಗೆ ಸ್ಪ್ರೇ ಮಾಡ್ತಾಯಿದ್ದೀನಿ. ಇನ್ನು ವೀಡಿಯೋ ಸರಿಯಾಗಿ ಅಷ್ಟಾಗಿ ಮಾಡೋಕ್ಕೆ ಬರ್ತಾಯಿಲ್ಲ, ಸ್ವಲ್ಪ ಸಪೋರ್ಟ್ ಮಾಡಿ. ನೋಡಿ, ನಾನು ಇನ್ನೂ ಮೊಬೈಲಲ್ಲೇ ಮಾಡ್ತಾಯಿದ್ದೀನಿ, ಕೈಯಲ್ಲಿ ಇಟ್ಕೊಂಡು ಮೊಬೈಲಲ್ಲಿ ಇದು ಇಟ್ಕೊಂಡು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾಯಿದೆ ನೋಡಿ. ಆಗಲೇ ಅಲ್ಲಿ ಒರೆಸಿದ್ನೆಲ್ಲ ನೋಡಿದ್ರಲ್ಲ, ಇಲ್ಲಿ ನೋಡಿ. ಏನು ನಾನೇನು ಬೇರೆ ಯಂತ್ರಲ್ಲೂ ಉಜ್ಜಿಲ್ಲ, ಅಮುಕಿಲ್ಲ, ಏನಿಲ್ಲ. ಸುಮ್ಮನೆ ಸ್ಪ್ರೇ ಮಾಡಿದೆ, ಸ್ಪ್ರೇ ಮಾಡಿಬಿಟ್ಟು ಒಂದು ಬಟ್ಟೆಲಿ ಒರೆಸ್ಕೊಂಡೆ ಅಷ್ಟೇ. ಎಷ್ಟು ನೀಟಾಗಿ ಕ್ಲೀನಾಗಿದೆ ನೋಡಿ. ಈ ಮಂಚ ಅದು ಇದು ಗಲೀಜಾಗಿರ್ತಲ್ಲ, ಮುಟ್ಟಿ ಮುಟ್ಟಿ ಈ ಟೈಲ್ಸೇ ಆಗಲಿ, ಗೋಡೆ ಆಗಲಿ, ಈ ಸ್ವಿಚ್ ಬೋರ್ಡು ಅದೆಲ್ಲ ಒರೆಸ್ಕೋಬೋದು. ಬೀರುಗಳು, ಬೀರು ಒಳಗಡೆ ಬಟ್ಟೆ ಎಲ್ಲ ಕ್ಲೀನ್ ಮಾಡಿದಾಗ ಇದು ಹಾಕ್ಕೊಂಡು ಒರೆಸ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ನೋಡಿ ಅದು ಹಂಗೆ ಎಷ್ಟು ನೀಟಾಗಿ ಕ್ಲೀನಾಗಿದೆ ನೋಡಿ. ಫಸ್ಟ್ ಎಷ್ಟು ಗಲೀಜಿತ್ತು, ಇವಾಗೆಲ್ಲ ಎಷ್ಟು ನೀಟಾಗಿ ಕ್ಲೀನಾಗಿದೆ ನೋಡಿ. ನೋಡಿ ಕಿಟಕಿ ಕೂಡ ಒರೆಸ್ಕೋಬೋದು. ನೋಡಿ ಎಲ್ಲ ಎಷ್ಟು ಗಲೀಜಿದೆ ಕಿಟಕಿ. ನಾನು ವಾರಕ್ಕೊಂದ್ಸಲ ಒರೆಸ್ಕೊತಾ ಇರ್ತೀನಿ, ಅಷ್ಟು ಧೂಳಿಲ್ಲ, ಸ್ವಲ್ಪ ಧೂಳಿದೆ ಅಷ್ಟೇ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾಯಿದೆ ನೋಡಿ. ನೋಡಿ ಎಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಲಿಕ್ವಿಡ್ ಮಾಡಿಟ್ಕೊಳ್ಳಿ, ತುಂಬ ಉಪಯೋಗಕ್ಕೆ ಬರುತ್ತೆ ನಿಮಗೆ. ಮನೇಲಿ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಹಬ್ಬಗಳ ಹತ್ರ ಬರ್ತಾಯಿದೆ ಎಲ್ಲ, ಮನೆ ಕ್ಲೀನ್ ಮಾಡೋಕ್ಕೆ ಗಲೀಜಾಗಿರೋದನ್ನು ಕ್ಲೀನ್ ಮಾಡೋಕ್ಕೆ ತಲೆ ಕೆಟ್ಟೋಗುತ್ತೆ. ನೋಡಿ ಇದು ಕನ್ನಡಿ, ನನ್ನ ಮಗಳು ಅಲ್ಲಲ್ಲೇ ಅಲ್ಲಲ್ಲೇ ಮುಟ್ಟೆಲ್ಲ ಗಲೀಜು ಮಾಡಿಟ್ಟಿದ್ದಾಳೆ ನೋಡಿ. ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ಒಂದು ಬಟ್ಟೆಲಿ ಒರೆಸ್ಕೊಂಡ್ರೆ ಸಾಕು, ಎಷ್ಟು ಕ್ಲೀನ್ ಆಗುತ್ತೆ ನೋಡಿ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹಂಗೇನೆ ನೋಡಿ. ನಾವೇನು ಬೇರೆ ಏನೂ ಉಜ್ಜಲಿಲ್ಲ, ತಿಕ್ಕಲಿಲ್ಲ, ಏನೂ ಮಾಡಲಿಲ್ಲ. ಸುಮ್ಮನೆ ಲಿಕ್ವಿಡ್ ಸ್ಪ್ರೇ ಮಾಡಿದ್ವಿ, ಹಾಕ್ಕೊಂಡೆ ಅಷ್ಟೇ. ಆ ಥರದ್ದೊಂದು ಸ್ಪ್ರೇ ಬಾಟ್ಲು ತೊಗೊಂಡ್ರೆ ಸಾಕು, ಮನೇಲೇ ಇರೋಂಥ ವಸ್ತುಗಳಿಂದ ಮಾಡ್ಕೋಬೋದು. ಸ್ವಲ್ಪ ವಿನೆಗರ್ ಹಾಕೋ, ಒಂದು ಒಂದು ಆ ಬಾಟ್ಲಿಗೆ ನೀರು ತುಂಬಿಕೊಂಡು ಸ್ವಲ್ಪ ವಿನೆಗರ್ ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು, ಅಂದರೆ ಆ ಬಾಟಲ್ ಕ್ಯಾಪ್ ಇರುತ್ತಲ್ಲ, ಅದರಲ್ಲಿ ಒಂದು ಸ್ಪೂನಷ್ಟು, ಒಂದು ಕ್ಯಾಪಷ್ಟು ಹಾಕ್ಕೊಳ್ಳಿ. ಇದು ಸ್ವಲ್ಪ ಶ್ಯಾಂಪು ಯಾವುದಿದ್ರೂ ಪರವಾಗಿಲ್ಲ, ಶ್ಯಾಂಪು ಹಾಕ್ಕೊಳ್ಳಿ. ಮತ್ತು ಎಸೆನ್ಷಿಯಲ್ ಅದೇ ಫ್ರೇಗ್ರೆನ್ಸ್ಗೋಸ್ಕರ.
ಹಾಕ್ಕೊಳ್ಳಿ. ಅದು ಸ್ವಲ್ಪ ಬೀಳ್ತಾ ಇಲ್ಲ, ಸ್ವಲ್ಪ ಒಂದೊಂದೇ ತೊಟ್ಟು ಬರುತ್ತೆ ಅದರಲ್ಲಿ, ಬೀಳ್ತಾ ಇಲ್ಲ, ನಿಧಾನಕ್ಕೆ ಹಾಕಿದ್ದೀನಿ. ಮತ್ತು ಇದು ಸರ್ಫ್ ಎಕ್ಸೆಲ್ಲು ಅಥವಾ ಏರಿಯಲ್ ಯಾವುದಾದ್ರೂ ಲಿಕ್ವಿಡ್ ಇರುತ್ತಲ್ಲ, ಅದು ಸ್ವಲ್ಪ ಹಾಕ್ಕೊಳ್ಳಿ. ಅದು ಸ್ವಲ್ಪ ಹಾಕ್ಕೊಂಡು ಸ್ಪ್ರೇ ಮಾಡ್ಕೊಂಡು ಎಲ್ಲ ಕಡೆ ಘಮ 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 ಅಂತಿರುತ್ತೆ. ಇದು ಫ್ರೇಗ್ರೆನ್ಸ್ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ಘಮ ಘಮ. ನೋಡಿ ಬೀರು ಹೆಂಗೆ ಕಾಣಿಸ್ತಾ ಇದೆ ಫಸ್ಟು, ಹಾಗೆ ಒರೆಸಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಕಬೋರ್ಡೆಲ್ಲ ಎಷ್ಟು ನೀಟಾಗುತ್ತೆ. ಕಬೋರ್ಡ್ ಒಳಗಡೆನೂ ಅಷ್ಟೇ ಬ ಕ್ಲೀನ್ ಮಾಡಬೇಕಾದ್ರೆ ಇದನ್ನು ಸ್ವಲ್ಪ ಸ್ಪ್ರೇ ವಿನೆಗರೆಲ್ಲ ಹಾಕಿರ್ತೀವಲ್ಲ, ಎಲ್ಲ ಸ್ಪ್ರೇ ಮಾಡಿಕೊಂಡೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅದು. ನೋಡಿ ಎಷ್ಟು ನೀಟಾಗ್ತಾಯಿದೆ ಕಬೋರ್ಡ್ ಬಾಗಿಲು. ನೋಡಿ ಎಲ್ಲ ನಾನು ಮೇಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ, ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ನೋಡಿ. ನೋಡಿ ಸೈಡಲ್ಲೂ ಅಷ್ಟೇ, ನನ್ನ ಮಗಳಿಗೆ ಎಲ್ಲೆಲ್ಲಿ ಕೈ ಇಟ್ಕೋತಾಳೆ ಎಲ್ಲ ಮುಟ್ಟು ಮುಟ್ಟು ಗಲೀಜು ಮಾಡಿದ್ದಾಳೆ. ಅದು ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಬೀರು. ಇದು ಅಷ್ಟೇ, ಸ್ವಿಚ್ ಬೋರ್ಡ್ಗಳು ಅಷ್ಟೇ. ಈ ಗೋಡೆ ಮೇಲೆ ಆ ಸ್ವಿಚ್ ಬೋರ್ಡಲ್ಲಿ ಸ್ವಿಚ್ ಹಾಕೋಕೆ ಹೋಗಿ ಹೋಗಿ ಗೋಡೆ ಎಲ್ಲ ಕಲಿ ಕಲೆ ಆಗಿರುತ್ತೆ, ಅದು ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಅದು ವಯರ್ ಸುಟ್ಟೋಗಿ ಇದಾಗಿದೆ ಐರನ್ ಬಾಕ್ಸ್ದು, ಅದು ಹೋಗಲ್ಲ ಅದು. ನೋಡಿ ಮಿಕ್ಕಿದ್ದೆಲ್ಲ ಸ್ವಿಚ್ ಬೋರ್ಡ್ ಎಷ್ಟು ಪಳ ಪಳ ಅನ್ನುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಏನು ಉಜ್ಜೋದು ಬೇಡ, ಏನೂ ಬೇಡ. ಇದೊಂದು ಲಿಕ್ವಿಡ್ ಮಾಡಿ ಇಟ್ಕೊಬಿಟ್ರೆ ಒಂದು ದಿನದಲ್ಲಿ ಮನೆ ನೀಟಾಗಿ ಕ್ಲೀನ್ ಮಾಡಿಬಿಡ್ಬೋದು, ಏನು ಪ್ರಾಬ್ಲಮ್ಮೇ ಆಗಲ್ಲ. ನೋಡಿ ಎಷ್ಟು ಇದು ನೋಡಿ, ಇದು ತುಂಬ ಗಲೀಜಾಗಿತ್ತು, ಅದು ರೆಕಾರ್ಡ್ ಆಗಿಲ್ಲ, ಅದು ನಾನು ಇದು ಮಾಡೋಕ್ಕೂ ವೀಡಿಯೋ ಮಾಡೋಕ್ಕೆ ಹೋದಾಗ ರೆಕಾರ್ಡ್ ಆಗಿಲ್ಲ. ಅದಂತೂ ತುಂಬ ಗಲೀಜಾಗಿತ್ತು. ಅದು ಬ ವಾಷಿಂಗ್ ಮಿಷಿನ್ ಇಟ್ಟಿರೋ ಅಂಥದ್ದು. ಇದು ನೋಡಿ, ಇದು ಎಲ್ಲ ಎಷ್ಟು ಕ್ಲೀನಾಗಿ, ಆಮೇಲೆ ನೋಡಿ ಎಷ್ಟು ನೀಟಾಯಿತು, ಕ್ಲೀನಾಯಿತು ನೋಡಿ. ಇದು ಬಟರ್ಫ್ಲೈ ಎಲ್ಲ ಹಾಕಿದ್ದೀನಿ ಗೋಡೆಯಲ್ಲಿ, ಅದೂ ಅಷ್ಟೇ ಸುಮ್ಮನೆ ಸ್ಪ್ರೇ ಮಾಡಿ ಒರೆಸ್ಕೊಳ್ಳೋದಷ್ಟೇ. ನೋಡಿ ಬಟರ್ಫ್ಲೈಗೆಲ್ಲ ಸ್ಪ್ರೇ ಮಾಡ್ಕೊಂಡು ಬಂದೆ. ಇವಾಗ ಅದ್ರ ಸುತ್ತ ಮೇಲೆ ಎಲ್ಲ ಒರೆಸ್ಕೊಂಡ್ರೆ ಮುಗೀತು ಅಷ್ಟೇ. ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ. ಒಂದು ಸ್ಪ್ರೇ ಬಾಟ್ಲ್ ಇದ್ದರೆ ಸಾಕು ಮನೇಲಿ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಬಟರ್ಫ್ಲೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನೋಡಿ ಗೋಡೆ ಮೇಲೆಲ್ಲ ಗಲೀಜಾಗಿತ್ತು, ಚೂರು ಸ್ವಿಚ್ ಬೋರ್ಡು ಒರೆಸ್ಕೊಂಡು ಹಂಗೆ ಗೋಡೆನೂ ಒರೆಸ್ಕೊಳ್ಳೋಣ ಅಂತ ಸ್ಪ್ರೇ ಮಾಡ್ಕೊತಾ ಇದ್ದೆ.
ನೋಡಿ ಲೈಟ್ ಹಾಕ್ದೆ ನೋಡಿ ಇವಾಗ ಗೋಡೆ ಒರ್ಸೋಣ ಅಂದ್ಬಿಟ್ಟು. ಅಲ್ಲೆಲ್ಲ ಗಲೀಜಿದೆ ನೋಡಿ, ಅದೆಲ್ಲ ಪೇಂಟು ಸ್ವಲ್ಪ ಬ್ರೌನ್ ಕಲರ್ ಇರೋದೆಲ್ಲ ಪೇಂಟ್ ಅದು. ಈ ಸೈಡ್ ಮಾತ್ರ ಸ್ವಲ್ಪ ಗಲೀಜಾಗಿತ್ತು ನೋಡಿ. ಹೆಂಗೆ ಫಸ್ಟ್ ಹೆಂಗಿತ್ತು, ಈಗ ನೋಡಿ ಒರೆಸಿದ್ಮೇಲೆ ಎಷ್ಟು ನೀಟಾಯಿತು ಗೋಡೆ ಎಲ್ಲ. ಉಜ್ಜೋದು ತಿಕ್ಕೋದು ಏನೂ ಬೇಡ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ. ಟೈಲ್ಸು ಅಷ್ಟೇ ನೋಡಿ, ಒರೆಸ್ತಾ ಇದ್ದರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ವೈಟ್ ಟೈಲ್ಸು ನೋಡಿ ಎಷ್ಟು ನೀಟಾಗಿದೆ, ಚೂರು ಗಲೀಜಿಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಮನೇಲಿ ಮಾಡ್ಕೊಂಡು ಟ್ರೈ ಮಾಡಿ. ಉಜ್ಜೋದು ತಿಕ್ಕೋದು ಅದೆಲ್ಲ ಏನು ಬೇಡ, ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಇದೊಂದು ಲಿಕ್ವಿಡ್ನ ನೀವೇ ರೆಡಿ ಮಾಡ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ ನೋಡಿ. ನಾನು ಟೈಲ್ಸು ಗೋಡೆ ಎಲ್ಲ ಒರೆಸೋದಕ್ಕೆ ಯೂಸ್ ಮಾಡ್ತೀನಿ. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂದರೆ, ಅದು ನೈಟ್ ಟೈಮಲ್ಲಿ ಫುಲ್ ಕತ್ತಲೆ ಇರುತ್ತಲ್ಲ, ಆವಾಗ ಲೈಟ್ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬೆಳಗ್ಗೆ ಎಷ್ಟು ಕ್ಲೀನ್ ಆಯಿತು ನೋಡಿ ಟೈಲ್ಸೆಲ್ಲ. ಇದು ನೋಡಿ ಬಾಗಿಲದು ವಾಸ್ಕಲ್ ಬರುತ್ತಲ್ಲ ಅದು, ಅದ್ರ ಮೇಲೆಲ್ಲ ಅಲ್ಲೆಲ್ಲ ನೋಡಿ ಗಲೀಜು ಮುಟ್ಟಿ ಮುಟ್ಟಿ ಗಲೀಜು ಮಾಡಿದ್ದಾಳೆ. ಅದು ಏನಿದ್ರು ಕೆಳಗಡೆ ಅಷ್ಟೇ ನೋಡಿ, ಕ್ರಯಾನ್ಸಲ್ಲೆಲ್ಲ ಬರೆದಿಟ್ಟಿದ್ದಾಳೆ, ಪೆನ್ಸಿಲಲ್ಲೆಲ್ಲ ಗೀಚಿಟ್ಟಿದ್ದಾಳೆ. ಅದೆಲ್ಲ ನೀಟಾಗಿ ಸ್ವಲ್ಪ ನೋಡಿ, ಹಾಗೆ ನೋಡಿ, ನೀವೇ ನೋಡಿ ಹೇಗೆ ಕ್ಲೀ ಏನಾಗುತ್ತೆ ಅಂತ ನೋಡಿ. ಎಷ್ಟು ಗಲೀಜಿತ್ತಲ್ಲ ಅಲ್ಲಿ ಮುಟ್ಟಿ ಮುಟ್ಟಿ ನೋಡಿ ಎಷ್ಟು ಕ್ಲೀನ್ ಆಯಿತು ನೋಡಿ, ನೀಟಾಗಿ ಕ್ಲೀನ್ ಆಗುತ್ತೆ. ಬಾಗಿಲು ಒರೆಸ್ಬೋದು, ಎಲ್ಲ ಮಾಡ್ಬೋದು. ನಮ್ಮದು ಈ ವಾಸ್ಕಲ್ಲಂತೂ ವೈಟ್ ಕಲರ್ದು ಅಷ್ಟೇ ನೀಟಾಗಿದೆ. ಏಕೆ ಅಂದರೆ ಈ ಸ್ಪ್ರೇಯಿಂದ ನೋಡಿ ಬಾಗಿಲು ಮೇಲೂ ಎಲ್ಲ ಬರೆದಿಟ್ಟಿದ್ದಾಳೆ ನೋಡಿ. ಓ ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಾಕಾಗ್ಬಿಡುತ್ತೆ ನಮಗೂ. ಹಬ್ಬ ಹಬ್ಬ ಈಗಂತೂ ಹಬ್ಬ ಹಿಂದಿಂದನೇ ಹಬ್ಬಗಳಿದೆ, ಹಂಗಾಗಿ ಇದೊಂದು ಲಿಕ್ವಿಡ್ ಈ ಥರ ಮಾಡಿಕೊಂಡು ನೀವು ಟ್ರೈ ಮಾಡಿ ಮನೇಲಿ, ತುಂಬ ಯೂಸ್ ಆಗುತ್ತೆ. ನನ್ನ ವೀಡಿಯೋ ನೋಡಿದ್ದಕ್ಕೆ thanks. Subscribe ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಬಾಗಿಲು, ಕನ್ನಡಿ ಎಲ್ಲ ಪ್ರತಿಯೊಂದು ಯೂಸ್ ಒರೆಸ್ಕೋಬೋದು ಇದರಲ್ಲಿ.